ಒಂದಾನೊಂದು ಕಾಲದಲ್ಲಿ ಒಬ್ಬ ಸಾಧು ಬಾಬಾ ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಇಡೀ ಹಳ್ಳಿಯಲ್ಲಿದ್ದ ಏಕೈಕ ಸನ್ಯಾಸಿ. ಅವರು ಇಡೀ ಹಳ್ಳಿಯಿಂದ ಏನಾದರೂ ದಾನವನ್ನು ಪಡೆಯುತ್ತಿದ್ದರು. ದಾನದ ದುರಾಸೆಯಿಂದ ಊರಿನಲ್ಲಿ ಬೇರೆ ಯಾವ ಸಾಧುವೂ ಇರಲು ಬಿಡದೆ, ಯಾರಾದರೂ ಬಂದರೆ ಯಾವ ರೀತಿಯಿಂದಾದರೂ ಊರಿಂದ ಓಡಿಸುತ್ತಿದ್ದರು. ಹೀಗೆ ಸಾಕಷ್ಟು ಹಣ ಕೂಡಿಟ್ಟಿದ್ದ. ಇದೇ ಸಮಯದಲ್ಲಿ ಒಬ್ಬ ವಂಚಕ ಸಾಧು ಬಾಬಾರವರ ಹಣದ ಮೇಲೆ ಹಲವು ದಿನಗಳಿಂದ ಕಣ್ಣಿಟ್ಟಿದ್ದ. ಆ ಹಣವನ್ನು ಹೇಗಾದರೂ ದೋಚಲು ಅವನು ಬಯಸಿದನು. ಉಪಾಯ ಮಾಡಿ ವಿದ್ಯಾರ್ಥಿ ವೇಷ ಧರಿಸಿ ಋಷಿಯನ್ನು ತಲುಪಿದರು. ಅವನು ತನ್ನ ಶಿಷ್ಯನಾಗಲು ಋಷಿಯನ್ನು ವಿನಂತಿಸಿದನು. ಮೊದಲಿಗೆ ಋಷಿ ನಿರಾಕರಿಸಿದರು. ಆದರೆ ಸ್ವಲ್ಪ ಸಮಯದ ನಂತರ ಅವರು ಒಪ್ಪಿದರು ಮತ್ತು ಕೊಲೆಗಡುಕನನ್ನು ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡರು. ಕೊಲೆಗಡುಕನು ಸಾಧುವಿನ ಜೊತೆಗೆ ದೇವಾಲಯದಲ್ಲಿ ವಾಸಿಸಲು ಪ್ರಾರಂಭಿಸಿದನು ಮತ್ತು ಸಾಧು ಸೇವೆಯೊಂದಿಗೆ ದೇವಾಲಯದ ಆರೈಕೆಯನ್ನು ಸಹ ಪ್ರಾರಂಭಿಸಿದನು. ಕೊಲೆಗಡುಕನ ಸೇವೆಯು ಸಾಧುಗೆ ಸಂತೋಷವನ್ನುಂಟುಮಾಡಿತು. ಆದರೆ ಅವನು ಇನ್ನೂ ಕೊಲೆಗಡುಕನನ್ನು ಸಂಪೂರ್ಣವಾಗಿ ನಂಬಲು ಸಾಧ್ಯವಾಗಲಿಲ್ಲ. ಒಂದು ದಿನ ಸನ್ಯಾಸಿಗೆ ಇನ್ನೊಂದು ಹಳ್ಳಿಯಿಂದ ಆಹ್ವಾನ ಬಂದಿತು ಮತ್ತು ಅವನು ಶಿಷ್ಯನೊಂದಿಗೆ ಹೋಗಲು ಒಪ್ಪಿದನು. ಸನ್ಯಾಸಿಯು ತನ್ನ ಹಣವನ್ನು ತನ್ನ ಬಂಡಲ್ನಲ್ಲಿ ಕಟ್ಟಿದನು. ದಾರಿಯಲ್ಲಿ ಅವರು ನದಿಯನ್ನು ಕಂಡುಕೊಂಡರು. ಗ್ರಾಮವನ್ನು ಪ್ರವೇಶಿಸುವ ಮೊದಲು ನದಿಯಲ್ಲಿ ಏಕೆ ಸ್ನಾನ ಮಾಡಬಾರದು ಎಂದು ಋಷಿ ಯೋಚಿಸಿದನು. ಋಷಿಯು ತನ್ನ ಹಣವನ್ನು ಕಂಬಳಿಯಲ್ಲಿ ಬಚ್ಚಿಟ್ಟು ಅದನ್ನು ನೋಡಿಕೊಳ್ಳುವಂತೆ ಪುಂಡನನ್ನು ಕೇಳಿ ನದಿಯ ಕಡೆಗೆ ಹೋದನು. ಆ ಕೊಲೆಗಡುಕನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಅವರು ಹುಡುಕುತ್ತಿದ್ದ ಅವಕಾಶ ಸಿಕ್ಕಿತು. ಸಾಧು ನದಿಯಲ್ಲಿ ಸ್ನಾನ ಮಾಡಿದ ತಕ್ಷಣ, ಆ ಪುಂಡನು ಎಲ್ಲ ಸಾಮಾನುಗಳೊಂದಿಗೆ ಓಡಿಹೋದನು. ಸನ್ಯಾಸಿ ಹಿಂತಿರುಗಿದ ತಕ್ಷಣ, ಅವನಿಗೆ ಶಿಷ್ಯ ಅಥವಾ ಅವನ ವಸ್ತುಗಳು ಸಿಗಲಿಲ್ಲ. ಇದನ್ನೆಲ್ಲ ನೋಡಿದ ಸನ್ಯಾಸಿ ತಲೆ ಹಿಡಿದ. ಕಥೆಯಿಂದ ಪಾಠ: ನಾವು ಎಂದಿಗೂ ದುರಾಸೆಯಿಂದ ಇರಬಾರದು ಅಥವಾ ಯಾರ ಮೃದುವಾದ ಮಾತುಗಳನ್ನು ನಂಬಬಾರದು ಎಂಬುದನ್ನು ಈ ಕಥೆಯಿಂದ ನಾವು ಕಲಿಯುತ್ತೇವೆ.